ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCBಗೆ ಕನ್ನಡಿಗ ದೇವದತ್ತ ಪಡಿಕಲ್ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಇದರ ಮೊದಲಿಗೆ RCB ತಂಡಕ್ಕೆ ಇವರು ಆಡಿದರು. ಇದಾದ ಬಳಿಕ ಈಗ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಕೂಡ ಇವರು ಕಳೆದ ಬಾರಿ ಸೀಸನಲ್ಲಿ ಆಡಿದರು. ಹೀಗಾಗಿ ರಾಜಸ್ಥಾನ ರಾಯಲ್ಸ್ ತಂಡ ಇವರನ್ನು ಕೈ ಬಿಟ್ಟಿತ್ತು. ಇನ್ನು ಮೆಗಾ ಆಕ್ಷನ್ಗೆ ಬಂದ ಪಡಿಕಲ್ ಅವರನ್ನು RCB ಕೊನೆಗೆ ಏನಪ್ಪ ಅಂದರೆ ಖರೀದಿ ಮಾಡಿದೆ. ಅಂದರೆ 2 ಕೋಟಿಗೆ, ಅಂದರೆ ಇವರ ಬೇಸ್ ಪ್ರೈಸ್ ಕೂಡ 2 ಕೋಟಿ ಆಗಿತ್ತು. ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಇದೀಗ RCB ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದು ಕನ್ನಡಿಗರಿಗೆ ಒಂಥರ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಬಟ್ ಕನ್ನಡಿಗರು RCB ತಂಡದಲ್ಲಿ ಇವೊಬ್ಬರೇ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ RCB ಅಭಿಮಾನಿಗಳಿಗೆ ಇದು ಹಬ್ಬ. ಇನ್ನು RCBಗೆ ದೇವದತ್ ಪಡಿಕಲ್ ಅವರು ಇದೀಗ ಓಪನರ್ ಆಗ್ತಾರೆ ಅಥವಾ ಮಿಡಲ್ ಆರ್ಡರ್ನಲ್ಲಿ ಬರ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ಓಪನರ್ ಆಗಿ ಆಲ್ರೆಡಿ ಈಗ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ನಮ್ಮ ತಂಡಕ್ಕೆ ಇದ್ದರೆ, ಬಟ್ ಇವರು ಬಂದರೆ ವಿರಾಟ್ ಕೊಹ್ಲಿ ನಂಬರ್ 3 ಆಡ್ತಾರೆ ಅಥವಾ ಓಪನರ್ ಆಗಿ ಆಡ್ತಾರೆ ಅನ್ನೋದೇ ಡೌಟ್ ಆಗಿದೆ. ಬಟ್ ಯಾವ ಕ್ರಮಾಂಕದಲ್ಲಿ ಇವರು ಬರ್ತಾರೆ ಅಂತ ಕಾದು ನೋಡಬೇಕು. ಸದ್ಯಕ್ಕೆ RCBಗೆ ದೇವದತ್ ಪಡಿಕಲ್ ಎಂಟ್ರಿ ಕೊಟ್ಟಿದ್ದು ಸಿಹಿ ಸುದ್ದಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.